S I T ಅವ್ರ ಮೇಲೆ ಏನು ಎಸ್ I T ಅವ್ರ ಮೇಲೆ ಏನು ಒತ್ತಡ ಆಗಲ್ಲ. ಎಸ್ I T ಅವರು ಆ ಸಂಸ್ಥೆ ಇರೋದೇ ತನಿಖೆ ಮಾಡೋದಕ್ಕೆ, ಅದೊಂದು ತನಿಖಾ ಸಂಸ್ಥೆ. ತನಿಖೆ ಮಾಡೋದಕ್ಕೇ ಅಲ್ಲಿರುವಂಥದ್ದು ಅಧಿಕಾರಿಗಳು ಸಮರ್ಥವಾದಂಥ ಅಧಿಕಾರಿಗಳಿದ್ದಾರೆ. ಆ ಎಸ್ I T ಇದರಲ್ಲಿ ಯಾವುದೇ ಕಾರಣಕ್ಕೂ ಅವ್ರು ಒತ್ತಡಕ್ಕೆ ಒಳಪಡಲ್ಲ. ಸಮಾಧಾನವಾಗಿ ತಪ್ಪು ಯಾವುದು ಸರಿ ಯಾವುದು ಅಂತ ಅನ್ನೋ ವ್ಯವಧಾನವನ್ನು ಇಟ್ಕೊಂಡಿರುವಂಥ ಅಧಿಕಾರಿಗಳು ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡಿಸುವಂಥ ಕೆಲಸನ ಎಸ್ I T ಅಧಿಕಾರಿಗಳು ನೂರಕ್ಕೆ ನೂರು ಮಾಡ್ತಾರೆ. ಎಸ್ I ಟಿಯನ್ನು ಎಸ್ I ಟಿಯನ್ನು ರಚನೆ ಮಾಡಿ ಅಂತ ಹೇಳಿದವರನ್ನೇ ಅವರು ಎಸ್ I ಟಿಯನ್ನು ರಚನೆ ಮಾಡಿ ಅದನ್ನು ಆ ವರದಿ ಏನು ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ತಲುಪ್ತೈತೆ, ಅದನ್ನು ನೋಡಿ ಅವರು ಗಾಬರಿ ಆದರು. ಇದರಲ್ಲಿ ಏನಾದ್ರೂ ಹುಡುಕ್ಬೇಕು ಅಂತಂದ್ಬಿಟ್ಟು ಎಸ್ I T ಬೇಡ, ಈಗ ಎನ್ I A ಕೊಡಿ ಅಂತ ಅಂತಾರೆ. ಇವರು ದ್ವಂದ್ವ ದ್ವಂದ್ವ ನೀತಿ ಏನು ಇವ್ರದ್ದು ಉದ್ದೇಶ ಅದನ್ನು ನಾನು ಹೇಳೋಕೆ ಹೋಗಲ್ಲ. ನೀವುಗಳು ಮಾಧ್ಯಮದವರು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕು. ದ್ವಂದ್ವದಲ್ಲಿ ಮಡಗಿಸಿ ಈ ರಾಜ್ಯದ ಜನರನ್ನು ಒಂದು ಧರ್ಮವನ್ನು ಎತ್ತಿಟ್ಟು, ಧರ್ಮವನ್ನು ಎತ್ಕಟ್ಟಿ, ಧರ್ಮ ಧರ್ಮಗಳಲ್ಲಿ ತಿಕ್ಕಾಟವನ್ನು ತಂದು ಇವರು ಇವ್ರ ಬೆಳೆಗಳನ್ನ ಬೇಯಿಸ್ಕೊಳ್ಬೇಕು ಅಂತ ನೋಡ್ತಾರೆ. ಅದು ಆಗೋದಿಲ್ಲ. ಈ ಭಾರತ ದೇಶದಲ್ಲಿರುವಂಥ ಜನ ಪ್ರಬುದ್ಧರಿದ್ದಾರೆ, ಎಲ್ಲವನ್ನು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿಯನ್ನು ಶಿವ ನಮ್ಮ ಭಾರತ ದೇಶದ ಪ್ರಜೆಗಳು ಕೊಟ್ಟವನೇ. ನಾವೆಲ್ಲರನ್ನೂ ಶಿವನ ಆರಾಧಕರು. ಶಿವನ ವಿಚಾರದಲ್ಲಿ ಇವರು ರಾಜಕಾರಣವನ್ನು ಮಾಡೋಕೆ ಹೋದರೆ ಶಿವ ಸಹಿಸಲ್ಲ ಅಂತ.